ನಮಸ್ಕಾರ ಸ್ನೇಹಿತರೆ. ಹಣ, ಕಾರು, ಬಂಗ್ಲೆ, ಒಳ್ಳೆ ಉದ್ಯೋಗ ಎಲ್ಲ ಯಾರಿಗೆ ಬೇಡ ಹೇಳಿ? ಸೊ ಇವೆಲ್ಲವನ್ನು ಆಕರ್ಷಿಸುವಂಥ ಒಂದು ತುಂಬ ಸರಳ ಹಾಗೂ ತುಂಬ ಪ್ರಾಚೀನವಾದ ಒಂದು ತಂತ್ರವನ್ನು ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವುದೇ ಒಂದು dreamjob ಆಗಿರ್ಬೋದು, ಅಥವಾ ಬಿಸ್ನೆಸ್ಸಲ್ಲಿ ಹೆಚ್ಚಿನ ಲಾಭ ಬರೋದಕ್ಕಾಗಿರ್ಬೋದು, ಅಥವಾ ನಿಮಗೆ ಹೆಚ್ಚಿನ ಹಣ ಆಕರ್ಷಣೆ ಮಾಡೋದಕ್ಕಿರ್ಬೋದು, ನೀವು ಯಾವುದೇ ಒಂದು ವಿಷಯ ಇರ್ಬೋದು ನಿಮ್ಮದು, ಅಥವಾ ಒಂದು ಏನೇ ಒಂದು ಕಾಯಿಲೆ ಇದ್ದರೂ ಅದನ್ನು ಗುಣಪಡಿಸ್ಕೊಳ್ಳುವಂಥದ್ದಕ್ಕೆ ನಿಮ್ಮ ಯಾವುದೇ ಒಂದು ವಿಷಯ ಇರ್ಬೋದು, ಎಲ್ಲ ವಿಷಯಗಳನ್ನು ಒಂದೇ ಒಂದು ತುಂಬ ಪ್ರಾಚೀನವಾದ ಒಂದು manifestation ಟೆಕ್ನಿಕ್ ಮೂಲಕ ಬಗೆಹರಿಸ್ಕೊಳ್ಳೋವಂಥ ವಿಧಾನ ಇದು. ಇದು ತುಂಬ ಎಫೆಕ್ಟಿವ್ ಆಗಿರುವಂಥ, ಜೊತೆಗೆ ತುಂಬ ಫಾಸ್ಟಾಗಿ ರಿಸಲ್ಟ್ನ ಕೊಡುವಂಥ ಒಂದು ಟೆಕ್ನಿಕ್. ಇದು ತುಂಬ ಸಿಂಪಲ್, ತುಂಬ ಸರಳವಾಗಿರುವಂಥದ್ದು. ಇದನ್ನು ನೀವು ಯಾವಾಗ ಬೇಕಿದ್ರೂ ಮಾಡ್ಬೋದು. ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ತುಂಬ ಇದರ ಶಕ್ತಿ ತುಂಬ ಹೆಚ್ಚಾಗಿರುತ್ತೆ. ನೀವು ಯಾವಾಗ ಬೇಕಿದ್ರೂ ಮಾಡ್ಬೋದು ಇದನ್ನು. ಇದು ತುಂಬ ಸಿಂಪಲ್. ನೀವು ಒಂದು ಜಸ್ಟ್ ಒಂದು ಈ ದಾಲ್ಚಿನ್ನಿ ಚಕ್ಕೆ ಮನೆಯಲ್ಲೇ ಇರುವಂಥ ಒಂದು ವಸ್ತು. ಈ ದಾಲ್ಚಿನ್ನಿ ಚಕ್ಕೆಯನ್ನು ತಗೊಳ್ಳಿ, ಜೊತೆಗೆ ಒಂದು ವೈಟ್ ಪೇಪರ್. ಇಷ್ಟು ದೊಡ್ಡದೇನು ಬೇಕಾಗಿಲ್ಲ, ಸಣ್ಣ ಪೇಪರ್ ಇದ್ರೂ ಸಾಕು. ನೀವು ಮಾಡಬೇಕಾಗಿರೋಂಥದ್ದು ಇಷ್ಟೇ. ನಿಮ್ಮ ಮನಸ್ಫೂರ್ತಿಯಾಗಿ ನಿಮ್ಮ ವಿಷಯ ಏನಿದೆ, ಏನು ವಿಷಯ ನಿಮಗಿದೆಯೋ, ನಿಮಗೇನಾಗಬೇಕಾ, ಹಣ ಆಕರ್ಷಣೆ ಮಾಡಬೇಕಾ, ಅಥವಾ ಏನು dreamjob ಬೇಕಾ, ಅಥವಾ ಬಿಸ್ನೆಸ್ಸಲ್ಲಿ ಇನ್ನೂ ಹೆಚ್ಚಿನ ಲಾಭ ಬರುವಂಥದ್ದಾಗಲಿ, ಯಾವುದೇ ಆಗಲಿ, ಏನೇ ವಿಷಯ ಇದ್ದರೂ ನಿಮ್ಮ ವಿಷಯನ್ನು ಮನಸ್ಫೂರ್ತಿಯಾಗಿ ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಈ ಪೇಪರ್ನಲ್ಲಿ ಬರಿಬೇಕು. ಎಕ್ಸಾಂಪಲ್, ನನಗೆ ನನ್ನ dreamjob ಸಿಕ್ಕಿದೆ, ಪ್ರೆಸೆಂಟ್ ಟೆನ್ಸಲ್ಲಿರಬೇಕು ಯಾವುದೇ ಆಗಲಿ. ನನಗೆ 5 ಲಕ್ಷ ರೂಪಾಯಿ ಧನಲಾಭವಾಗಿದೆ, ನಾನು ತುಂಬ ಆರೋಗ್ಯವಂತನಾಗಿದ್ದೇನೆ, ವಿಶ್ವಕ್ಕೆ ಧನ್ಯವಾದಗಳು. ಈ ರೀತಿಯಾಗಿ ನಿಮ್ಮ ಏನು ವಿಷಯಗಳಿದೆಯೋ ಒಂದು 3 4 ಆ ಥರ ಇದ್ದರೂ ಬರಿಬೋದು, ಅಥವಾ ಒಂದೇ ಒಂದು ಇದ್ದರೂ ಕೂಡ ಒಂದು ವಿಷಯನೇ ಬರಿಬೋದು. ಆ ವಿಷಯನ ಈ ಪೇಪರಲ್ಲಿ ನೀವು ಪೇಪರಲ್ಲಿ ಬರಿಬೇಕು. ಬರೆದ ಮೇಲೆ ಕೊನೆಗೆ ನೀವು ವಿಶ್ವಕ್ಕೆ ಧನ್ಯವಾದಗಳು, ವಿಶ್ವಕ್ಕೆ ಧನ್ಯವಾದಗಳು, ವಿಶ್ವಕ್ಕೆ ಧನ್ಯವಾದಗಳು ಬರೆದ ಮೇಲೆ ಈ ದಾಲ್ಚಿನ್ನಿ ಚಕ್ಕೆ ಏನಿದೆ ಇದರ ಜೊತೆ ನೀವು ಈ ಪೇಪರ್ನು ಹಿಡ್ಕೊಂಡು ಮನಸ್ಫೂರ್ತಿಯಾಗಿ, ಇಷ್ಟು ದೊಡ್ಡ ಪೇಪರ್ ಬೇಕಾಗಿಲ್ಲ, ಸಣ್ಣ ಪೇಪರ್ ಸಾಕು. ಮನಸ್ಫೂರ್ತಿಯಾಗಿ ನಿಮ್ಮ ವಿಷಯ ಏನಿದೆಯೋ, ಏನು ವಿಷಯನ ಈ ಪೇಪರಲ್ಲೇ ಬರೆದಿದ್ದೀರೋ ಅದನ್ನು ಮನಸ್ಫೂರ್ತಿಯಾಗಿ ನೀವು ವಿಜುವಲೈಸ್ ಮಾಡಿಕೊಂಡು ವಿಶ್ವಕ್ಕೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಇನ್ನೊಂದು ಸರಿ ಹೇಳ್ತೀನಿ, ನಿಮ್ಮ ವಿಷಯಗಳು ಏನು ಪೇಪರಲ್ಲಿ ಬರೆದಿರ್ತೀರೋ ಅದನ್ನು ನೀವು ವಿಜುವಲೈಸ್ ಮಾಡ್ಕೋಬೇಕು. ಒಂದು ನಿಮಿಷ ವಿಜುವಲೈಸ್ ಮಾಡಿಕೊಂಡು ವಿಶ್ವಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ. ನಂತರ ಈ ನೀವು ತುಂಬ ವಿಷಯಗಳು ಬರೆದಿದ್ದರೆ ಈ ದಾಲ್ಚಿನ್ನಿ ಚಕ್ಕೆ ಪ್ಲಸ್ ಈ ಪೇಪರು ಎರಡನ್ನೂ ನಿಮ್ಮ ತಲೆದಿಂಬಿನ ಅಡಿಯಲ್ಲಿ 21 ಡೇಸ್ ಇಟ್ಕೊಂಡು ಮಲಗಿ, ತಲೆದಿಂಬಿನ ಅಡಿಯಲ್ಲಿ ಇಟ್ಕೊಳ್ಳಿ. ಇದು ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ತಂತ್ರ. ಇದು 100% ತುಂಬ ಫಾಸ್ಟಾಗಿ ರಿಸಲ್ಟ್ ಕೊಡುತ್ತೆ. ನೀವು ಒಂದೇ ಒಂದು ವಿಷಯ ಬರೆದಿದ್ದರೆ ಇದನ್ನೇನು ಮಾಡಿ, ಇವತ್ತೇ ಇವಾಗ ಮಾಡಿಬಿಟ್ಟು ನೀವು ಇದನ್ನು ಬರ್ನ್ ಮಾಡಬೇಕು. ಇದರಿಂದ ಬರುವಂಥ ಒಂದು ಅರೋಮಾ ಜೊತೆಗೆ ಆ ಹೊಗೆಯ ರೂಪದಲ್ಲಿ ಬರುವಂಥದ್ದು ನಿಮ್ಮ ವಿಶ್ಗಳನ್ನ ಯೂನಿವರ್ಸಿಗೆ ಸೇರಿಸುತ್ತೆ. ತುಂಬ ಎಫೆಕ್ಟಿವ್ ಆಗಿದೆ ಇದು, ತುಂಬ ಪವರ್ಫುಲ್ ಆಗಿದೆ. ತುಂಬ ಬೇಗ ನಿಮ್ಮ ವಿಷಯಗಳು ನೆರವೇರುತ್ತೆ. ನೀವು ಜಾಸ್ತಿ ವಿಷಯಗಳು ಬರೆದಿದ್ದರೆ ನೀವೊಂದು 21 ಡೇಸು ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿ ಈ ಪೇಪರು ಜೊತೆಗೆ ಈ ದಾಲ್ಚಿನ್ನಿ ಚಕ್ಕೆ. 21 ಡೇಸ್ ಆದಮೇಲೆ ಇದನ್ನು ಬರ್ನ್ ಮಾಡಿ. ಪೇಪರ್ನ ನೀವು ಹಾಗೇ ಇಟ್ಕೋಬೋದು, ಅಥವಾ ಹರಿಯುವ ನದಿಯಲ್ಲಿ ನೀರಲ್ಲಿ ಬಿಟ್ಬಿಡ್ಬೋದು, ಅಥವಾ ಒಂದು ಮಣ್ಣಿನಲ್ಲಿ ಒಂದು ಸ್ವಲ್ಪ ಗುಂಡಿ ತೋಡಿ ಅದನ್ನು ಹಾಕ್ಬಿಡ್ಬೋದು, ಮುಚ್ಚಿಬಿಡ್ಬೋದು, ಗುಂಡಿಯಲ್ಲಿ ಮುಚ್ಚಿ ಇಟ್ಬೋದು. ಅದು ಆಗಲಿಲ್ಲ ಅಂದರೆ ನೀವು ಸೇಫಾಗಿ ತೆಗೆದಿಟ್ಕೋಬೋದು, ಏನೂ ತೊಂದರೆ ಇಲ್ಲ.
ಈ ಚಕ್ಕೆಯನ್ನು ಬರ್ನ್ ಮಾಡಿದ್ಮೇಲೆ ಅದರಿಂದ ಬರುವಂಥ ಬೂದಿನ ನೀವು ಗಾಳಿಯಲ್ಲಿ ಹೊರಗಡೆ ಊದ್ಬಿಡಬೇಕು. ಅದು ಗಾಳಿಯಲ್ಲಿ ಸೇರಿಕೊಳ್ಳುತ್ತೆ.
ಈ ದಾಲ್ಚಿನ್ನಿ ಚಕ್ಕೆನೇ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಈ ದಾಲ್ಚಿನ್ನಿ ಚಕ್ಕೆಗೆ ತುಂಬ ಶಕ್ತಿ ಇದೆ. ಇದೊಂದು ಅತ್ಯಂತ ಪ್ರಾಚೀನವಾದ ಒಂದು ವಿಧಾನ ಇದು. ಈ ದಾಲ್ಚಿನ್ನಿ ಶಕ್ತಿಗೆ ತುಂಬ ಕ್ಲೆನ್ಸಿಂಗ್ ಶಕ್ತಿ ಇದೆ, ಜೊತೆಗೆ ಇದು ಎಲ್ಲವನ್ನೂ ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ನಿಮಗೆ ನಿಮ್ಮ ವಿಶಸ್ ಏನೇ ಇದ್ದರೂ ಅದನ್ನು ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಸೊ ಇದನ್ನು ನೀವು ನಿಮ್ಮ ವಿಷಯಗಳನ್ನ ಪೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಹೇಳ್ಕೊಂಡು ಬರ್ನ್ ಮಾಡೋದ್ರಿಂದ ನಿಮ್ಮ ಏನು ಆಸೆ ಇದೆ ಅದು ವಿಶ್ವಕ್ಕೆ ನೇಚರ್ ಮೂಲಕ ತಲುಪುತ್ತೆ. ಸೊ ಇದು ಖಂಡಿತ ನಿಮಗೆ ನೆರವೇರುತ್ತೆ. ಇದು ಇಂದಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ದರೆ ಸಬ್ಸ್ಕ್ರೈಬ್ ಆಗಿ. Thank you, thank you universe, thank you universe, thank you universe.